Nimma U K teacher ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಮೊದಲನೇದಾಗಿ ನನ್ನ ಎಲ್ಲ ಪ್ರಾಥಮಿಕ ಮತ್ತು ಪ್ರೌಢಶಾಲೆಯ ವಿದ್ಯಾರ್ಥಿಗಳು ಹಾಗೂ ಸ್ಪರ್ಧಾತ್ಮಕ ವಿದ್ಯಾರ್ಥಿಗಳು ಮತ್ತು ಕರ್ನಾಟಕದ ಎಲ್ಲ ಶಿಕ್ಷಕ ವೃಂದದವರಿಗೆ ಹಾಗೂ ಕರ್ನಾಟಕದ ಎಲ್ಲ ಪಾಲಕರು ಮತ್ತು ಎಲ್ಲ ಜನತೆಗೆ ಮೊದಲನೇದಾಗಿ ನಿಮ್ಮ ಯು ಕೆ ಟೀಚರ್ ಚಾನಲ್ ವತಿಯಿಂದ ಸ್ವಾಗತ ಸುಸ್ವಾಗತ ಮತ್ತು ನಮಸ್ಕಾರಗಳು. ಇನ್ನು ಕೂಡ ಯಾರು ಈ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಈ ಚಾನಲ್ ಲಿಂಕನ್ನು ಶೇರ್ ಮಾಡಿರಿ. ಮತ್ತು
ಭೂಕಂಪ ಸಂಭವಿಸಿದಾಗ ಏನು ಮಾಡಬೇಕು ನೋಡ್ರಿ. ಭೂಕಂಪ ಸಂಭವಿಸಿದಾಗ ನಾವು ಏನು ಮಾಡ್ಬೇಕಂದ್ರೆ ಮೊದಲ ನಮಗೆ ನಾವೇನು ಮಾಡ್ಬೇಕಂದ್ರೆ ಸಾವಧಾನವನ್ನು ವರ್ತಿಸುವುದು. ಮೊದಲ ನಮ್ಗೆ ನಾವು ಏನು ಮಾಡಬೇಕು? ಸಾವಧಾನವನ್ನು ವರ್ತಿಸಬೇಕು. ಆಮೇಲೆ ಏನು ಮಾಡ್ಬೇಕಂದ್ರೆ ಭಯ ಹೆದರಿಕೊಳ್ಳದಿರುವುದು, ಭಯ ಅಥವಾ ಹೆದರಿಕೊಳ್ಳದಿರುವುದು. ಈಗ ಒಂದು ಭೂಕಂಪ ಆಗಿತ್ತ ತಿಳ್ಕೊಳ್ರಿ. ಭೂಕಂಪ ಆದಾಗ ನಮ್ಗೆ ನಾವು ಸಾವಧಾನವನ್ನು ವರ್ತಿಸುವುದಿಲ್ಲ. ಮತ್ತೇನು ಮಾಡ್ತೇವೆ ಅಂದ್ರೆ ಭಯ ಅಥವಾ ಹೆದರಿಕೊಂಡು ನಾವೇನು ಮಾಡ್ತೇವೆ, ದಿಕ್ಕಾಪಾಲಾಗಿ ಓಡಕ್ಕೆ ಹೋಗ್ತೇವೆ. ಓಡಕ್ಕೆ ಹೋದಾಗ ಏನಾಗ್ತೈತೆ ಅಂದ್ರೆ ಎಲ್ಲರೇ ಬಿಲ್ಡಿಂಗ್ಸ್ಗಳಾಗಲಿ ಮತ್ತು ಬಿರುಕುಗಳು ಬಿಡ್ತಿರ್ತವೆ ಭೂಮಿಯಲ್ಲಿ. ಅವಾಗ ಏನಾಗ್ತೈತೆ ಅಂದ್ರೆ ನಾವು ಅಲ್ಲಿ ಹೋಗಿ ಸಿಲುಕಾಕಿಕೊಂಡು ಸಾಯುವಂಥ ಪರಿಸ್ಥಿತಿ ನಾವು ಮಾಡ್ಕೋಬಹುದು. ಅದಕ್ಕೆ ನಾವೇನು ಮಾಡ್ಬೇಕಂದ್ರೆ ಸಾವಧಾನವನ್ನು ವರ್ತಿಸಬೇಕು ಮತ್ತು ಭಯ ಅಥವಾ ಹೆದರಿಕೊಳ್ಳದಿರುವುದು. ಮುಂದೆ ಭೂಕಂಪ ಸಂಭವಿಸಿದಾಗ ನಾವು ಮನೆಯ ಮಧ್ಯಭಾಗದಲ್ಲಿ ಯಾವತ್ತೂ ನಿಲ್ಲಬಾರ್ದು. ಭೂಕಂಪ ಸಂಭವಿಸಿದಾಗ ಮನೆಯ ಮಧ್ಯಭಾಗದಲ್ಲಿ ನಾವು ಯಾವತ್ತೂ ನಿಲ್ಲಬಾರ್ದು. ಎದಕ್ಕಂದರೆ ಮೇಲ್ಛಾವಣಿ ಏನಿರುತ್ತೆ ಅಲ್ಲ, ಮನೆಯ ಮೇಲ್ಛಾವಣಿ, ಅದು ನೇರವಾಗಿ ಎಲ್ಲಿ ಬೀಳ್ತೈತೆ ಅಂದ್ರೆ ಅದು ನಟ್ ನಡವಾರ್ಕೆ ಬೀಳ್ತೈತೆ. ಅದಕ್ಕೆ ಏನು ಹೇಳೋದು, ಯಾವತ್ತೂ ಕೂಡ ಮನೆಯ ಭೂಕಂಪ ಸಂಭವಿಸಿದಾಗ ಮನೆಯ ಮಧ್ಯಭಾಗದಲ್ಲಿ ಯಾವತ್ತೂ ಕೂಡ ನಾವು ನಿಲ್ಲಬಾರ್ದು. ಮುಂದೆ ಮನೆಯ ಚೌಕಟ್ಟುಗಳು, ಗೋಡೆಯ ಗೋಡೆಯ ಬಳಿ ಏನು ಮಾಡ್ಬೇಕು ನಾವು ನಾವು ಹೋಗಿ ಅಲ್ಲಿ ನಿಲ್ಲುವುದರಿಂದ ನಮ್ಮ ಹೆಚ್ಚು ಪ್ರಾಣವನ್ನು ನಾವು ಹಾನಿಯನ್ನು ತಪ್ಪಿಸ್ಬೋದು. ಯಾಕಂದ್ರೆ ಈಗ ಮೇಲ್ಛಾವಣಿ ಏನಿರುತ್ತೆ ಅಂದರೆ ನೇರವಾಗಿ ಎಲ್ಲಿ ಬೀಳುತ್ತೆ, ಮನೆಯ ಮಧ್ಯಭಾಗದಲ್ಲಿ ಬೀಳ್ತೈತೆ. ಅದಕ್ಕೆ ನಾವೇನು ಮಾಡ್ಬೇಕಂದ್ರೆ ಗೋಡೆಯ ಪಕ್ಕದಲ್ಲಿ ಗೋ ಮತ್ತು ಮನೆಯ ಚೌಕಟ್ಟುಗಳಿರ್ತವೆ, ಅಂತಹ ಜಾಗದಲ್ಲಿ ಹೋಗಿ ನಾವು ನಿಲ್ಲುವುದರಿಂದ ನಮ್ಮ ಒಂದು ಪ್ರಾಣವನ್ನು ಹೆಚ್ಚು ಹಾನಿಯನ್ನು ತಪ್ಪಿಸಬಹುದು. ಅದಕ್ಕೆ ನಾವೇನು ಮಾಡಬೇಕು, ಯಾವತ್ತೂ ಕೂಡ ಗೋಡೆಯ ಬಳಿ ನಾವು ನಿಲ್ಲುವುದರಿಂದ ನಮ್ಮ ಹಾನಿಯ ನಮ್ಮ ಜೀವಹಾನಿಯನ್ನು ತಪ್ಪಿಸಬಹುದು. ಯಾವುದಾದರೂ ಗಟ್ಟಿಮುಟ್ಟಾದ ಪೀಠೋಪಕರಣಗಳ ಕೆಳಗೆ ಅಡಗಿಕೊಳ್ಳುವುದರಿಂದ ಪ್ರಾಣವನ್ನು ಉಳಿಸಿಕೊಳ್ಬೋದು. ಈಗ ನೋಡ್ರಿ, ನಾವು ನಗರದಲ್ಲಿ ದೊಡ್ಡ ದೊಡ್ಡವಾದಂತಹ ಏನಿರ್ತಾವಂದ್ರೆ ಬಿಲ್ಡಿಂಗ್ಸ್ಗಳಿರ್ತಾವೆ, ಅಂದ್ರೆ ಶಾಲೆಗಳಿರ್ತವೆ ಅಥವಾ ನಮ್ಮ ಕಚೇರಿಗಳಿರ್ತವೆ ಅಥವಾ ಯಾವುದಾದ್ರೂ ಒಂದು ಬಿಲ್ಡಿಂಗ್ಸ್ಗಳಿರ್ತಾವೆ, ಅಪಾರ್ಟ್ಮೆಂಟ್ ಅಂತ ನೋಡ್ತೇವೆ. ಅಂತಹ ಒಂದು ಜಾಗದಲ್ಲಿ ನಾವೇನು ಮಾಡ್ಬೇಕಂದ್ರೆ ಅಲ್ಲಿ ಬೀಳ್ತಿರ್ತಾವೆ ಮನೆ ಗೋಡೆ ಗಿಳೆ ಏನಾಗ್ತಿರ್ತಾವೆ, ಬೀಳ್ತಿರ್ತಾವೆ. ಆವಾಗ ಬೀಳುವಾಗ ನಾವೇನು ಮಾಡ್ಬೇಕಂದ್ರೆ ಯಾವುದಾದರೂ ಗಟ್ಟಿಮುಟ್ಟಾದಂತಹ ಪೀಠೋಪಕರಣಗಳಿರ್ತವೆ, ಟೇಬಲ್ಸ್ಗಳಾಗಲಿ ಅಥವಾ ಏನಾರ ಒಂದು ಶಾಲೆಯಲ್ಲಿ ಬೆಂಚಸ್ಗಂತ ನೋಡ್ತೀವಿ, ಅಂತಹದ್ದು ಪೀಠೋಪಕರಣಗಳ ಕೆಳಗೆ ನಾವೇನು ಮಾಡ್ಬೇಕಂದ್ರೆ ಹೋಗಿ ಕುಳಿತುಕೊಳ್ಬೇಕು. ಎದಕ್ಕಂದ್ರೆ ಅಲ್ಲಿ ಸ್ವಲ್ಪ ನಮ್ಮ ಪ್ರಾಣವನ್ನು ಉಳಿಸ್ಕೊಳ್ಬಹುದು ಅಂತ ನಾವಿಲ್ಲಿ ನೋಡ್ತೇವೆ. ಮುಂದೆ ಕೆಲವು ನಗರಗಳಲ್ಲಿ ಯಾವುದಾದರೂ ಅಪಾರ್ಟ್ಮೆಂಟ್ ಇರ್ತವೆ ಅಥವಾ ಆಫೀಸ್ಗಳಿರ್ತವೆ, ಅಂದರೆ ಕಚೇರಿಗಳು. ಇಂತಹದ್ದಲ್ಲಿ ನಾವೇನು ಮಾಡ್ಬೇಕಂದ್ರೆ ಅಲ್ಲಿ ಒಂದು ಲಿಫ್ಟ್ ಇರ್ತೈತಿ. ಆ ಲಿಫ್ಟಲ್ಲಿ ನಾವೇನು ಮಾಡಬೇಕು, ಬಳಸಬಾರ್ದು. ಹೌದಾ? ಅಲ್ಲೇನು ಮಾಡ್ಬೇಕು ನಾವು, ಲಿಫ್ಟನ್ನು ಬಳಸಬಾರ್ದು. ಮತ್ತೇನು ಮಾಡಬೇಕು, ಏನು ಮಾಡ್ಬೇಕಂದ್ರೆ ಮೆಟ್ಟಿಲುಗಳನ್ನು ಬಳಸ್ಬೇಕಲ್ಲಿ. ಅಲ್ಲೇನು ಮಾಡಬೇಕು, ಮೆಟ್ಟಿಲುಗಳನ್ನು ಬಳಸಬೇಕು. ಎದಕ್ಕಂದ್ರೆ ಲಿಫ್ಟ್ ಎದಕ್ಕೆ ಬಳಸಬಾರ್ದು ಅಂದ್ರೆ ಆ ಲಿಫ್ಟಿಗೆ ವೈರ್ಸ್ಗಳಿರ್ತಾವೆ. ಅದು ವೈರ್ಗಳ ಮೇಲೆ ಏನು ಮಾಡ್ತೈತೆ ಅಂದ್ರೆ ಕರೆಂಟ್ ಮತ್ತು ವೈರ್ಗಳ ಮೇಲೆ ವ ಏನು ಮಾಡ್ತೈತಿ, ಕೆಲಸ ಮಾಡ್ತಿರ್ತೈತಿ ಲಿಫ್ಟ್. ಅದು ಈಗ ಭೂಕಂಪ ಆದಾಗ ಏನಾಗ್ಬಿಡ್ತೈತಿ, ಕರೆಂಟ್ ಹೋಗ್ತೈತಿ. ಕರೆಂಟ್ ಹೋದಾಗ ಬಿಲ್ಡಿಂಗ್ಸ್ ಎಲ್ಲ ಅಳ್ಳ ಅಳ್ಗಾಡ್ತಿರ್ತೈತಿ. ಅಳ್ಗಾಡ್ದಾಗ ಏನಾಗ್ತೈತಿ ಅಂದ್ರೆ ಅಲ್ಲಿ ವೈರ್ ಅದು ಹರಿದು ಏನು ಮಾಡ್ತೈತಿ, ಆ ಲಿಫ್ಟ್ ನೇರವಾಗಿ ಕೆಳಗಡೆ ಬೀಳುವಂತಹದ್ದು ಏನಿರ್ತೈತಿ, ಚಾನ್ಸ್ ಇರ್ತೈತಿ. ಆವಾಗ ನಮ್ಮ ಅಲ್ಲಿ ಪ್ರಾಣ ಹೋಗುವಂತಹದ್ದು ಕೂಡ ಬಹಳಷ್ಟು ಇರ್ತೈತಿ. ಅದಕ್ಕೆ ನಾವು ಅಲ್ಲಿ ಲಿಫ್ಟನ್ನು ಬಳಸಬಾರ್ದು. ಮತ್ತೇನು ಬಳಸಬೇಕು, ಅಲ್ಲಿ ಮೆಟ್ಟಿಲುಗಳನ್ನು ಬಳಸಬೇಕು. ಭೂಕಂಪ ನಡೆಯುವಾಗ ಮಾಡಬಾರದಂತಹ ಕೆಲಸಗಳು. ಭೂಕಂಪ ನಡೆಯುವಾಗ ಮಾಡಬಾರದಂತಹ ಕೆಲಸಗಳು ಬಹಳ ಇರ್ತಾವೆ. ಆ ಕೆಲಸಗಳು ಯಾವ್ಯಾವ ಅಂತ ಒಂದೊಂದಾಗಿ ನೋಡ್ತಾ ಹೋಗೋಣ. ಇಲ್ಲಿ ನೋಡ್ರಿ, ಮೊದಲೇದಾಗಿ ಯಾವುದಿದೆ ಅಂದರೆ ಗಾಬರಿಯಾಗಿ ದಿಕ್ಕಾಪಾಲಾಗಿ ಓಡುವುದು ಮಾಡಬಾರ್ದು. ಮನುಷ್ಯ ಏನು ಮಾಡ್ತಾನಂದ್ರೆ ಈಗ ಭೂಕಂಪ ನಡೆದೈತಂದ್ರೆ ಮೊದಲು ಏನು ಮಾಡ್ತಾನಂದ್ರೆ ಗಾಬರಿಯಾಗಿ ದಿಕ್ಕಾಪಾಲಾಗಿ ಓಡುವುದೊಂದು ಮೊದಲ ಕರ್ತವ್ಯ ಮಾಡ್ಕೊಂಬಿಟ್ಟಾನೀಗ, ಹೌದಲ್ಲ? ಏನು ಮಾಡ್ತಾನಂದ್ರೆ ಗಾಬರಿಯಾಗಿ ದಿಕ್ಕಾಪಾಲ ಹುಚ್ಚರ ಥರ ಹೊಡೆದು ಹೊಡೆದು ಹೊಡೆದೇ ಹೊಡೆದು ಹೊಡೆದೇ ಹೊಡೆದು ಮಾಡಿಬಿಡ್ತಾನೆ. ಅವಾಗ ಏನಾಗ್ತೈತಂದ್ರೆ ತನ್ನ ಪ್ರಾಣಕ್ಕೆ ಆ ಮನುಷ್ಯ ಏನು ಮಾಡ್ತಾನಂದ್ರೆ ಅಪಾಯವನ್ನು ತಂದುಕೊಳ್ತಾನೆ. ಅದಕ್ಕೆ ಏನು ಮಾಡ್ಬೇಕಂದ್ರೆ ಮೊದಲು ಗಾಬರಿಯಾಗಿ ದಿಕ್ಕಾಪಾಲಾಗಿ ಓಡುವುದು ಯಾವತ್ತೂ ಕೂಡ ಮಾಡಬಾರ್ದು. ಯಾವಾಗ? ಭೂಕಂಪ ಆದಾಗ. ಮತ್ತು ಲಿಫ್ಟ್ಗಳ ಬಳಕೆಯನ್ನು ಮಾಡಬಾರ್ದು. ಹಿಂದೆ ಹೇಳಿದ್ದೆ ನಾನು, ಲಿಫ್ಟ್ಗಳ ಬಳಕೆ ಯಾವತ್ತೂ ಕೂಡ ಮಾಡಬಾರ್ದು. ಭೂಕಂಪ ಆದಾಗ ಲಿಫ್ಟ್ಗಳ ಬಳಕೆಯನ್ನು ಯಾವತ್ತೂ ಕೂಡ ನಾವು ಮಾಡೋಕ್ಕೆ ಹೋಗಲೇಬಾರ್ದು. ಯಾವತ್ತೂ ಕೂಡ ಅಲ್ಲಿ ಮೆಟ್ಟಿಲುಗಳಿರ್ತವೆ, ಆ ಮೆಟ್ಟಿಗಳನ್ನು ಮೆಟ್ಟಿಲುಗಳನ್ನು ಮಾತ್ರ ನಾವು ಬಳಸಬೇಕು. ಲಿಫ್ಟ್ಗಳನ್ನು ಯಾವತ್ತೂ ಕೂಡ ಬಳಸೋಕ್ಕೆ ಹೋಗಲೇಬಾರ್ದು. ಮುಂದೆ ಇತರರನ್ನ ಉಳಿಸಿ ಹೋಗಿ ತಮ್ಮ ಪ್ರಾಣಕ್ಕೆ ಸಂಕಷ್ಟ ತನ್ ತಂದುಕೊಳ್ಳಬಾರದು. ನೋಡ್ರಿ, ಈಗ ಭೂಕಂಪ ಆಗಿದೆ ಅಂತ ತಿಳ್ಕೊಳ್ರಿ. ಆದಾಗ ಅಲ್ಲಿ ಕೆಲವು ಪ್ರಾಣ ಸಂಕಷ್ಟಕ್ಕೆ ಏನಾಗಿರ್ತಾರೆ ಅಂದರೆ ಮನುಷ್ಯರುಗಳು ಸಿಲುಕು ಹಾಕಿಕೊಂಡಿರ್ತಾರೆ. ಆವಾಗ ನಾವೇನು ಮಾಡ್ತೇವೆ ಅಂದ್ರೆ ಅವ್ರಿಗೆ ಉಳ್ಸಕ್ಕೆ ಹೋಗಿ ನಮ್ಮ ಪ್ರಾಣಕ್ಕೂ ಕೂಡ ನಾವೇನು ಮಾಡ್ತೇವೆ ಅಂದರೆ ಸಂಕಷ್ಟವನ್ನು ತಂದುಕೊಳ್ತೇವೆ. ಅವಾಗ ಏನು ಮಾಡಬಾರ್ದು ಅಂದ್ರೆ ಅವರನ್ನು ಬಿಟ್ಟು ನಾವು ಏನು ಮಾಡ್ಬೇಕಂದ್ರೆ ಸೇಫಾಗಿ ಅಥವಾ ನಿಂತ್ಕೊಳ್ಬೇಕು. ಆವಾಗ ಅದು ಎಲ್ಲ ನಿಂತ್ಕೊಂಡ್ಮೇಲೆ ಅವರನ್ನು ಉಳಿಸೋಕ್ಕೆ ನಾವು ಹೋಗಬೇಕು.
ಇಲ್ಲ ಅವ್ರಿಗೆ ಉಳ್ಸಕ್ಕೆ ಹೋದೇವು ಅಂತ ತಿಳ್ಕೊಡ್ರಿ, ಏನಾಗ್ತೈತಿ, ಅವರು ಸಾಯ್ತೇವಿ, ನಾವು ಸಾಯ್ತೇವಿ, ಏನೂ ಮಾಡ್ಲಕ್ಕೆ ಆಗೋದಿಲ್ಲ. ಅದಕ್ಕೆ ಯಾರನ್ನು ಕೂಡ ಪ್ರಾಣಕ್ಕೆ ನಮ್ಮ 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 ಪ್ರಾಣಕ್ಕೆ ಸಂಕಷ್ಟವನ್ನು ನಾವು ತಂದ್ಕೊಳ್ಬಾರ್ದು. ಭೂಕಂಪನಗಳು ಮುಗಿದ ನಂತರ ನಾವು ಮಾಡಬೇಕಾದಂತಹ ಕೆಲಸಗಳಿರ್ತಾವೆ. ಯಾವ್ಯಾವ ಇರ್ತಾವಂದ್ರೆ, ಭೂಕಂಪ ಸಂಭವಿಸಿದ ಮುಗಿದ ನಂತರ ನಾವೇನು ಮಾಡ್ಬೇಕಂದ್ರೆ ಮೊದಲೇದಾಗಿ ನೀರು ಹುಡುಕಾಡಬೇಕು. ಕುಡಿಯಾಕ ನೀರು ಬೇಕಲ್ಲ, ಹಾಂ, ಊಟ ಬಿಟ್ಟರೆ ನಡಿತೈತಿ ಒಂದು ಸ್ವಲ್ಪ. ಮೊದಲ ಕುಡಿಯಾಕ ನೀರನ್ನು ನಾವೇನು ಮಾಡ್ಬೇಕಂದ್ರೆ ಸಂಗ್ರಹಿಸಬೇಕು. ಆಮೇಲೆ ಏನು ಮಾಡ್ಬೇಕಂದ್ರೆ ಬ್ಯಾಟ್ರಿ ಚಾಲಿತವಾದಂತಹ ಕೆಲವು ದೀಪಗಳಿರ್ತಾವೆ. ಅಂದರೆ ಬ್ಯಾಟ್ರಿ ಇರ್ತೈತಿ, ತಲೆಗೆ ಹಾಕುವಂಥ ಬ್ಯಾಟ್ರೀಸ್ಗಳಿರ್ತವೆ, ಕೈಯಲ್ಲಿರುವಂತಹ ಬ್ಯಾಟ್ರಿಗಳಿರ್ತಾವಲ್ಲ, ಅಂತಹ ಬ್ಯಾಟ್ರಿಗಳನ್ನು ನಾವೇನು ಮಾಡ್ಬೇಕಂದ್ರೆ ಸಂಗ್ರಹಿಸ್ಕೊಳ್ಬೇಕು. ಆಮೇಲೆ ರೇಡಿಯೋಗಳನ್ನು ನಾವೇನು ಮಾಡಬೇಕು, ಹುಡ್ಕಾಡ್ಬೇಕು. ಅವಾಗ ಈಗೆಲ್ಲ ಮೊಬೈಲ್ಸ್ಗಳದಾವೆ, ಮೊಬೈಲ್ಗಳಲ್ಲಿ ಏನಾಗ್ತೈತೆ ಅವಾಗೆಲ್ಲ ನೆಟ್ವರ್ಕ್ ಹೋದಾಗ ಏನು ಮಾಡ್ತೈತಿ, ರೇಡಿಯೋ ಎಲ್ಲಿ ಚಾಲು ಆಗ್ತೈತಿ? ಮೊಬೈಲ್ದಾಗ ಇದು ಈ ಚಾರ್ಜ್ ಇರುತ್ತನ ನಾವು ರೇಡಿಯೋನ ಆನ್ ಮಾಡ್ಬೋದು. ಆ ಮೊಬೈಲ್ದಾಗೂ ಕೂಡ ಏನಿರ್ತವೆ, ರೇಡಿಯೋ ಇರ್ತೈತಿ. ಈಗ ಅವಾಗ ಏನು ಮಾಡ್ಬೇಕಂದ್ರೆ ಕೆಲವು ರೇಡಿಯೋಸ್ಗಳನ್ನು ನಾವು ಕೂಡ ಏನು ಮಾಡಬೇಕು, ಇಟ್ಕೋಬೇಕು. ಮತ್ತು ಮುಂದೆ ಇವುಗಳನ್ನು ಎಲ್ಲಗಳನ್ನು ನಾವು ಏನು ಮಾಡ್ಬೇಕಂದ್ರೆ ಸಂಗ್ರಹಿಸಿ ಇಟ್ಕೋ ಇಟ್ಕೊಳ್ಬೇಕು. ಎದಕ್ಕಂದ್ರೆ ನಾಳೆ ಎಲ್ಲರೇ ಭೂಕಂಪ ಆದಾಗ ಇವೆಲ್ಲವುಗಳು ನಮ್ಗೆ ಏನಾಗ್ತಾವಂದ್ರೆ ಬಹಳ ಉಪಯೋಗಕ್ಕೆ ಬರ್ತಾವೆ. ನೀರು ಇರಲಿ, ಮೊದಲನೇದಾಗಿ ಮಾಡುವಂಥ ಕೆಲಸ ಯಾವೇನವನ್ನ ನೀರನ್ನು ಮತ್ತು ದೀಪಗಳನ್ನು ಇವೆಲ್ಲಗಳನ್ನು ಮತ್ತು ರೇಡಿಯೋಗಳನ್ನು ಎಲ್ಲಗಳನ್ನು ಹುಡುಕಾಡಿ ಏನು ಮಾಡಬೇಕು, ಇಟ್ಕೋಬೇಕು. ಎದಕ್ಕಂದರೆ ಯಾವುದಾದರೂ ಒಂದು ಸಂದೇಶಗಳನ್ನು ನಮ್ಮ ಸರ್ಕಾರದವರು ನಮಗೆ ತಿಳಿಸ್ತಿರ್ತಾರೆ. ಓಕೆನಾ? ಮುಂದೆ ಭೂಕಂಪನದಿಂದ ಹಾಳಾಗಿರುವ ಕಟ್ಟಡಗಳ ಪಕ್ಕ ನಿಲ್ಲದಿರುವುದು. ಭೂಕಂಪ ಆಗಿ ಹೋಗಿರ್ತೈತಿ, ಅಲ್ಲಿ ದೊಡ್ಡ ದೊಡ್ಡ ಕಟ್ಟಡಗಳಿರ್ತವೆ. ಆ ಕಟ್ಟಡಗಳ ಪಕ್ಕದಲ್ಲಿ ಯಾವತ್ತೂ ಕೂಡ ನಿಂದ್ರಕ್ಕೆ ಹೋಗ್ಬಾರ್ದು. ಯಾವಾಗ ಬೀಳ್ತೈತೆ ಅನ್ನೋದೇ ಗೊತ್ತಿರೋದಿಲ್ಲ ಅದು, ಹೌದಲ್ಲ? ಅದಕ್ಕೆ ಆ ಅದರ ಪಕ್ಕದಲ್ಲಿ ಭೂಕಂಪನ ಆದಾಗ ಹಾಳಾಗಿರುವಂತಹ ಕಟ್ಟಡಗಳ ಪಕ್ಕದಲ್ಲಿ ಯಾವತ್ತೂ ಕೂಡ ನಿಂದ್ರಕ್ಕೆ ಹೋಗಬಾರ್ದು. ಓಕೆನಾ? ಎತ್ತರದ ಪ್ರದೇಶಗಳಿಗೆ ಹೋಗಿ ಏನು ಮಾಡಬೇಕು ಅಂದರೆ ಸಹಾಯಕ್ಕಾಗಿ ಕಾಯುವುದು. ಈಗ ಭೂಕಂಪ ಆಗಿ ಹೋಗಿರ್ತೈತಿ, ಯಾವತ್ತೂ ಕೂಡ ಏನು ಮಾಡ್ಬೇಕಂದ್ರೆ ಭೂಕಂಪ ಆಗಿ ಹೋದಾಗ ಯಾವತ್ತೂ ಕೂಡ ಎತ್ತರದ ಪ್ರದೇಶಕ್ಕೆ ಹೋಗುವಂತಹದ್ದು ನಾವು ಮೊದಲು ಮಾಡಬೇಕು. ಎದಕ್ಕಂದ್ರೆ ಸಹಾಯಕ್ಕಾಗಿ ಕಾಯೋದ್ಕೊಂಡು ಕುಂದಿರ್ಬೇಕು. ಎದಕ್ಕಂದ್ರೆ ಮಿಲ್ಟ್ರೀಸ್ ಬರ್ತಿರ್ತವೆ, ಪೊಲೀಸರು ಬರ್ತಿರ್ತಾರೆ, ಸರ್ಕಾರದವರು ಎಲ್ಲರೂ ನಮಗೆ ಕಾಪಾಡೋದಕ್ಕೆ ಕಳಿಸಿರ್ತಾರೆ. ಅವಾಗ ನಾವು ಎತ್ತರದ ಪ್ರದೇಶದಲ್ಲಿ ಹೋಗಿ ಕೂತಾಗ ಮೊದಲು ನಾವೇ ಕಾಣ್ತೇವೆ. ಅದಕ್ಕೆ ಯಾವತ್ತೂ ಕೂಡ ಇಂತಹ ಪ್ರದೇಶಗಳ ಹೋಗಿ ನಾವೇನು ಮಾಡಬೇಕಂದ್ರೆ ಸಹಾಯಕ್ಕಾಗಿ ಕಾಯಬೇಕು. ಎತ್ತರದ ಪ್ರದೇಶಗಳಲ್ಲಿ ಹೋಗಿ ಕೂತು ಅಂತಹ ಪ್ರದೇಶಗಳಲ್ಲಿ ಹೋಗಿ ಕೂತಾಗ ನಮಗೆ ಸಹಾಯ ಬೇಗನೆ ಆಗುತ್ತೆ. ಅದಕ್ಕೆ ಇಂತಹ ಪ್ರದೇಶ, ಎತ್ತರವಾದಂತಹ ಪ್ರದೇಶಗಳಿಗೆ ಹೋಗಿ ಸಹಾಯಕ್ಕಾಗಿ ನಾವು ಕಾಯ್ ಕುಂದಿರ್ಬೇಕಾಗುತ್ತೆ. ಇವೆಲ್ಲಗಳು ಏನು ನಮ್ಮ ಭೂಕಂಪ ಸಂಭವಿಸಿದಾಗ ನಾವು ಮಾಡುವಂತಹ ಕೆಲವು ತಪ್ಪು ಮತ್ತು ಕೆಲವು ಏನಿರ್ತವೆ ಸರಿಯಾದಂತಹ ಮಾರ್ಗಗಳು ಕೂಡ ಇರ್ತವೆ. ಆ ತಪ್ಪು ಮಾರ್ಗಗಳನ್ನು ಬಿಟ್ಟು ನಾವೇನು ಮಾಡಬೇಕು, ಸರಿಯಾದಂತಹ ಕ್ರಮಗಳನ್ನು ನಾವು ಮಾಡ್ತಾ ಹೋಗಬೇಕು ಯಾವತ್ತು. ಓಕೆನಾ? ಇದು ಇವತ್ತಿನ ಒಂದು ತರಗತಿಯಲ್ಲಿ ನಾವು ಇಷ್ಟನ್ನು ನೋಡ್ತೇವೆ.